ಜೈ ಹಿಂದ್. 24 ಅಕ್ಟೋಬರ್ 2021ಕ್ಕೆ PC exam complete ಆಗಿರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರುವಂತಹ ವಿಷಯ. ಸೊ ಈ ಒಂದು ನಾವು 24 ಅಕ್ಟೋಬರ್ 2021ರ PC ಎಕ್ಸಾಮ್ಗೋಸ್ಕರನೇ ನಾವು ಒಂದು ಸ್ಮಾರ್ಟ್ ಕೋರ್ಸನ್ನು ಬಿಡುಗಡೆ ಮಾಡಿದ್ವಿ eg_classes ವತಿಯಿಂದ. ಸೊ ಆ ಸ್ಮಾರ್ಟ್ ಕೋರ್ಸ್ದಲ್ಲಿ ಎಷ್ಟು ಕ್ವಶನ್ಸ್ಗಳು ಈ ಎಕ್ಸಾಮ್ದಲ್ಲಿ ಬಂದಿವೆ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ಚರ್ಚೆಯನ್ನು ಮಾಡ್ತಾ ಇದ್ದೇನೆ. ಸೊ ಅಪ್ರಾಕ್ಸಿಮೇಟ್ಲಿ 75+ ಕ್ವಶನ್ಸ್ಗಳು ನಮ್ಮ ವಿಡಿಯೋದಿಂದ ಬಂದಿವೆ. ಸೊ ಈ ಒಂದು ವಿಡಿಯೋದಲ್ಲಿ ನಾನು ಕೆಲವೊಂದಿಷ್ಟು PDF ಫೈಲ್ಗಳ ಸ್ಕ್ರೀನ್ಶಾಟನ್ನು, ಫೋಟೋಗಳನ್ನು ಹೊಡ್ಕೊಂಡು ತೆಗೆದುಕೊಂಡು ಅದನ್ನ ಏನು ಮಾಡ್ತಾ ಇದ್ದೀನಿ, ಇದರಲ್ಲಿ ನಿಮಗೆ ಪ್ರೂಫ್ ಆಗಿ ಕೂಡ ತೋರಿಸ್ತಾ ಇದ್ದೀನಿ. ಸೊ ಭಾಳಷ್ಟು ಜನರು ಕೇಳ್ತಾ ಇದ್ರು, ಸರ್ ಪ್ರೂಫ್ ಏನಿದೆ ರೀ? ಸೊ PSI ಎಕ್ಸಾಮ್ಗೂ ಕೂಡ ನಾನು ಈ ರೀತಿ ಹೇಳಿದ್ದೆ, ನಾನು ನಿಮಗೆ 65+ ಕ್ವಶನ್ಸ್ಗಳು ನಮ್ಮ ವಿಡಿಯೋದಿಂದ ಬಂದಿವೆ ಅಂತ ಹೇಳಿ. ಆದರೆ ಎಲ್ಲರೂ ಏನು ಹೇಳ್ತಾ ಇದ್ರು, ಈ ಒಂದು ಪ್ರೂಫ್ ಏನಿದೆ ತೋರಿಸ್ರಿ ಅಂತ ಹೇಳ್ತಾ ಇದ್ರು. ಸೊ ಆ ಒಂದು ಕಾರಣದಿಂದ ಕೆಲವೊಂದಿಷ್ಟು ಪ್ರಶ್ನೆಗಳ ಒಂದು ಪ್ರೂಫನ್ನು ನಾನು ಇಲ್ಲಿ ನಿಮಗೆ ಫೋಟೋಗಳ ಮುಖಾಂತರ ತೋರಿಸ್ತಾ ಇದ್ದೀನಿ. ಸೊ ಯಾವ ರೀತಿ ಕ್ವಶನ್ಸ್ಗಳು ನಿಮ್ಮ ಎಕ್ಸಾಮ್ದಲ್ಲಿ ಅಪಿಯರ್ ಆಗಿವೆ, ಬಂದಿವೆ ಅಂತ ಹೇಳ್ತಾ ಇದ್ದೀನಿ. ಓಕೆ, ಸೊ ಅದೇ ರೀತಿ ನೀವು ಈ ನಮ್ಮ eg_classes subscribe ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಅದರ ಜೊತೆಗೆ ಬೆಲ್ ಐಕನನ್ನು ಸಹ ಕ್ಲಿಕ್ ಮಾಡಿ. ಇದೇ ರೀತಿಯಾದಂತಹ ವಿಡಿಯೋಸ್ಗಳ ನೋಟಿಫಿಕೇಶನನ್ನು ನಿಮ್ಮ ಮೊಬೈಲ್ದಲ್ಲಿ ಪಡೆದುಕೊಳ್ಳಲು. ಓಕೆ, ಸೊ ಈ ಒಂದು ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಸೊ ಅದಕ್ಕಿಂತ ಮುಂಚೆ ಈ ಸ್ಮಾರ್ಟ್ ಕೋರ್ಸನ್ನು ನೀವು ಪಡ್ಕೋಬೇಕು ಅಂತಂದರೆ ಇಲ್ಲಿ ಕೆಳಗೆ ನೀಡಿರ್ತಕ್ಕಂತಹ ನಂಬರ್ಗೆ 8861927838ಗೆ ನೀವು ಕರೆ ಮಾಡಿ ನೀವು ತಿಳ್ಕೋಬಹುದು. 2022ರ ಎಕ್ಸಾಮ್ಸ್ಗಳಿಗೂ ಕೂಡ ಈ ಒಂದು ಸ್ಮಾರ್ಟ್ ಕೋರ್ಸ್ ಅವೈಲೇಬಲ್ ಆಗಿದೆ. ಸೊ ಫ್ರೆಶ್ ಆಗಿರ್ತಕ್ಕಂತಹ ಒಂದು ಕೋರ್ಸ್ ನಿಮಗೆ ಸಿಗ್ತಾ ಇದೆ. ನಿಮ್ಮ PC exam ಆಗಿರ್ಬೋದು, CRDR, KSRP, ಆಮೇಲೆ FDA, SD ಆಗಿರ್ಬೋದು, PSI exam ಆಗಿರ್ಬೋದು. PSI ಎಕ್ಸಾಮ್ಗೆ ಸೆಕೆಂಡ್ ಪೇಪರ್ಗೆ ಅವೈಲೇಬಲ್ ಇದೆ ನಮ್ಮ ಒಂದು eg_classes. So ಹೆಚ್ಚಿನ ಮಾಹಿತಿಗಾಗಿ ಈ ಒಂದು ಕೆಳಗೆ ನೀಡಿರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಬಹುದು. ಸೊ ಇಲ್ಲಿ ಮೊಟ್ಟ ಮೊದಲನೇದಾಗಿ ನಾವು ನೋಡ್ತಾ ಇದ್ದೀವಿ, ಇಲ್ಲಿ ಸ್ಕ್ರೀನ್ ಮೇಲೆ ನಿಮಗೆ ಅಪಿಯರ್ ಆಗ್ತಾ ಇದೆ ಒಂದು ಸ್ಕ್ರೀನ್ ಶಾಟ್ ಅಥವಾ ನಾವು ಫೋಟೋ ತೆಗೆದುಕೊಂಡಿರ್ತಕ್ಕಂಥದ್ದು ಒಂದು ನಮ್ಮ PDF ಫೈಲ್ದಿಂದ. ಸೊ ಇಲ್ಲಿ ಇಸ್ರೇಲ್ ಮೂಲದ ಪೆಗಾಸಸ್ ಸ್ಪೈವೇರ್ ಬಳಸಿ ಬೇಹುಗಾರಿಕೆ ಅಂತ ಹೇಳಿದೆ. ಸೊ ಎಕ್ಸಾಮ್ದಲ್ಲಿ ಏನು ಕೇಳಿದ್ರು ಅಂತಂದ್ರೆ ಪೆಗಾಸಸ್ ಸ್ಪೈವೇರ್ ಯಾವ ದೇಶದ್ದು ಅಂತ ಹೇಳಿ ಕೇಳಿದ್ರು. ಸೊ ಇಲ್ಲೇ ಇದೆ ಇದರ ಉತ್ತರ, ಇಸ್ರೇಲ್. ಓಕೆ, ಇಸ್ರೇಲ್ ದೇಶದ ಆಗಿರ್ತಕ್ಕಂಥದ್ದು. ಸೊ ಈ ಒಂದು ಕ್ವಶನ್ ಕೂಡ ನಿಮ್ಮ PC exam 2021ಕ್ಕೆ ಬಂದಿರತಕ್ಕಂಥದ್ದು. ಎಕ್ಸಾಮ್ದಲ್ಲಿ ಆ ಕ್ವಶನ್ ಬಂದಿತ್ತು. ಇದಾದ ನಂತರ ಸೊ ಇಲ್ಲಿ ನೆಕ್ಸ್ಟ್ ಇರ್ತಕ್ಕಂಥದ್ದು, ನೆಕ್ಸ್ಟ್ ಕ್ವಶನ್ ಇರುವಂಥದ್ದು ಒಲಿಂಪಿಕ್ಸ್ಗೆ ಸಂಬಂಧವಾಗಿರ್ತಕ್ಕಂಥದ್ದು. ಬಜರಂಗ್ ಪುನಿಯಾ ಅಂತ ಇದೆ ಇಲ್ಲಿ ನೋಡ್ರಿ. ಇಲ್ಲಿ ಬಜರಂಗ್ ಪುನಿಯಾ ಹರಿಯಾಣದವರು ಇವರು. ಆಮೇಲೆ ಕುಸ್ತಿ ಆಟದಲ್ಲಿ ಕಂಚು ಗೆದ್ದಿದ್ರು. ಸೊ ಯಾವ ಆಟದಲ್ಲಿ ಏನನ್ನ ಗೆದ್ದಿದ್ದಾರೆ ಅಂತ ನಿಮ್ಮ ಎಕ್ಸಾಮ್ದಲ್ಲಿ ಬಂದಿತ್ತು ಇದು 2021ರ PC ಎಕ್ಸಾಮ್ದಲ್ಲಿ. ಸೊ ಕುಸ್ತಿದಲ್ಲಿ ಕಂಚು, ಈ ಎರಡುಗಳನ್ನು ನೀವು ಸೆಲೆಕ್ಟ್ ಆಗಿ ಇಲ್ಲಿ ಕರೆಕ್ಟಾಗಿ ಮಾಡಬೇಕಾಗಿರ್ತಕ್ಕಂಥದ್ದು ಬಜರಂಗ್ ಪುನಿಯಾರವ್ರದ್ದು.
ಸೊ ಇದು ಕೂಡ ನಿಮ್ಮ ಎಕ್ಸಾಮ್ದಲ್ಲಿ ಬಂದಿರತಕ್ಕಂಥದ್ದು ಕ್ವಶನ್ಸ್ ಆಗಿದೆ. ನೆಕ್ಸ್ಟ್ ಪ್ರಶ್ನೆ ನೋಡೋಣ ಎಲ್ಲಿಂದ ಬಂದಿದೆ. ಸೊ ಅಮೇರಿಕಾದಿಂದ ಇದನ್ನು ಕೇಳಿದ್ರು. ಏನು ಅಂತಂದ್ರೆ ಮಹಾಭಿಯೋಗ ಅಂತ ಇದೆ ನೋಡ್ರಿ. ಮಹಾಭಿಯೋಗ ರಾಷ್ಟ್ರಪತಿ ಹಾಗೂ ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ನ ನ್ಯಾಯಾಧೀಶರನ್ನು ತೆಗೆದುಹಾಕುವ ವಿಧಾನ ಮಹಾಭಿಯೋಗ ಇದೆ. ಸೊ ಯಾವ ದೇಶದಿಂದ ಎರವಲು ಮಾಡಲಾಗಿದೆ, ಯಾವ ದೇಶದಿಂದ ತೆಗೆದುಕೊಳ್ಳಲಾಗಿದೆ? ಅಮೇರಿಕಾ ಸಂವಿಧಾನದಿಂದ ತೆಗೆದುಕೊಳ್ಳಲಾಗಿದೆ. ಸೊ ಈ ರೀತಿ ಬಂದಿತ್ತು. ಎಲ್ಲ ದೇಶದ ನಾನು ನಿಮಗೆ ಅಲ್ಲಿ ಹೇಳಿದ್ದೆ. ಸೊ ಈ ರೀತಿ ಕ್ವಶನ್ನು ನಿಮ್ಮ PC ಎಕ್ಸಾಮ್ದಲ್ಲಿ ಬಂದಿತ್ತು. ಸೊ ನೆಕ್ಸ್ಟ್ ನಾವು ನೋಡಬೇಕು ಅಂತಂದ್ರೆ ಸಂಸತ್ತು ಏನನ್ನ ಒಳಗೊಂಡಿರುತ್ತದೆ ಅಂತ ಹೇಳಿದೆ. ಸೊ ಸಂಸತ್ತು ಇರ್ತಕ್ಕಂಥದ್ದು ರಾಷ್ಟ್ರಪತಿ, ಲೋಕಸಭೆ, ರಾಜ್ಯಸಭೆ ಒಳಗೊಂಡಿರುವ ಒಂದು ಒಕ್ಕೂಟದ ವ್ಯವಸ್ಥೆಯಾಗಿತ್ತು ಅಂತ ಹೇಳಿ ನಾನು ಇದನ್ನು ಹೇಳಿದ್ದೆ ನಮ್ಮ ವಿಡಿಯೋಸ್ಗಳಲ್ಲಿ. ಸೊ ಇದು ಒಂದು ಸ್ಕ್ರೀನ್ ಶಾಟ್ ಇದೆ. ಸೊ ಇಲ್ಲಿ ನೀವು ನೋಡ್ಕೋಬಹುದು. ಇದು ಕೂಡ ಕ್ವಶನ್ ನಿಮ್ಮ ಎಕ್ಸಾಮ್ನಲ್ಲಿ ಬಂದಿತ್ತು. ಇದಾದ ನಂತರ ಪೀಠಿಕೆಯಲ್ಲಿ ಇದು ಒಂದು ಸ್ವಲ್ಪ ನಿಮಗೆ ಇಲ್ಲಿ ಈ ಒಂದು ಕ್ವಶನ್ ಏನಿದೆ ಏನು ಅಂತಂದ್ರೆ ಇಲ್ಲಿ ಇದೆ ನೋಡ್ರಿ, ಜಾತ್ಯತೀತ ಯಾವ ಇಲ್ಲಿ ನಮ್ಮ ಭಾರತದ ಸಂವಿಧಾನವನ್ನು ನಾವು ಏನು ಒಪ್ಕೊಂಡಿದ್ವಿ. ಸೊ ಆ ಟೈಮ್ನಲ್ಲಿ ಯಾವ ರೀತಿ ಸಂವಿಧಾನದ ಸ್ಥಿತಿ ಏನಿತ್ತು ಅಂತ ಹೇಳಿ ಕೇಳಲಾಗಿತ್ತು. ಸೊ ಈ ಒಂದು ಪ್ರಶ್ನೆಗೆ ಇಲ್ಲಿಂದ ಬಂದಿರತಕ್ಕಂಥದ್ದು ಒಂದು ಇಂಡೈರೆಕ್ಟ್ ಆಗಿ ಕ್ವಶನ್ಸ್ ಅಂತ ಹೇಳಿ ಹೇಳಬಹುದು. ಇದನ್ನ ನಾವು ಸಾರ್ವಭೌಮ, ಆಮೇಲೆ ಇವುಗಳನ್ನ ಬಿಟ್ಟು ಜಾತ್ಯತೀತ, ಆಮೇಲೆ ಸಮಾಜವಾದಿ ಏನಂತ ಹೇಳಿ ಇವು ಎರಡು ವರ್ಡ್ಸ್ಗಳಿದಾವು. ಇವುಗಳನ್ನ ಬಿಟ್ಟು, ಈ ಎರಡು ವರ್ಡ್ಸ್ಗಳನ್ನ ಬಿಟ್ಟು ಉಳಿದಿರ್ತಕ್ಕಂತಹ ಮೂರು ಶಬ್ದಗಳಿಗೆ ನಾವು ಇಲ್ಲಿ ಸರಿಯಾದ ಟಿಕ್ ಮಾರ್ಕನ್ನು ಮಾಡಬೇಕು. ಸೊ ಇಲ್ಲಿ ಜಾತ್ಯತೀತ ಇರ್ತಕ್ಕಂಥದ್ದು ಇದನ್ನೊಂದು ಬಿಡಬೇಕು. ಇದಾದ ನಂತರ ಸಮಾಜವಾದಿ ಈ ಒಂದು ವರ್ಡ್ ಬಿಡಬೇಕು. ಅಂತಂದ್ರೆ ಸಾರ್ವಭೌಮ, ಪ್ರಜಾಸತ್ತಾತ್ಮಕ, ಆಮೇಲೆ ಗಣರಾಜ್ಯ, ಈ ಮೂರು ಶಬ್ದಗಳನ್ನ ಅಲ್ಲಿ ನೀವು ಟಿಕ್ ಮಾರ್ಕ್ ಮಾಡಿದ್ರೆ ಏನಾಗ್ತೈತಿ, ಇದು ಸರಿಯಾದ ಉತ್ತರ ಆಗ್ತೈತಿ. ಸೊ ಇಂಡೈರೆಕ್ಟ್ ಆಗಿ ಯಾವ ರೀತಿ ಅಂತಂದ್ರೆ ಈ ಎರಡು ಶಬ್ದಗಳನ್ನ ಜಾತ್ಯತೀತ ಮತ್ತು ಸಮಾಜವಾದಿಯನ್ನ 1976ರಲ್ಲಿ ಸೇರಿಸಲಾಗಿದೆ. 1976ರಲ್ಲಿ ಸೇರಿಸಲಾಗಿದೆ. ನೆಕ್ಸ್ಟ್ ಇರ್ತಕ್ಕಂಥದ್ದು ವಿಧಾನಸಭೆಗೆ ಸಂಬಂಧವಾಗಿರ್ತಕ್ಕಂಥ ಒಂದು ಪ್ರಶ್ನೆಯನ್ನು ಕೇಳಿದ್ರು. ವಿಧಾನಸಭೆಗೆ ಯಾವ ರೀತಿ ಕೇಳಿದ್ರು ಅಂತಂದ್ರೆ ಮುಖ್ಯಮಂತ್ರಿ ಆಗಬೇಕು ಅಂತಂದ್ರೆ ಎಷ್ಟು ವಯಸ್ಸಾಗಿರ್ಬೇಕು ಅಂತೇಳಿ ಕೇಳಿದ್ರು, ಹೌದಲ್ವಾ? ಸೊ ಮುಖ್ಯಮಂತ್ರಿ ಆಗಬೇಕು ಅಂತಂದ್ರೆ ಅವರು ವಿಧಾನಸಭೆಯ ಒಂದು ಸದಸ್ಯರಾಗಿರ್ತಾರೆ. ವಿಧಾನಸಭೆ ಸದಸ್ಯರಾಗಬೇಕು ಅಂತಂದ್ರೆ 25 ವರ್ಷ ಅವರಿಗೆ ಆಗಿರಬೇಕು. ಇದು ಸರಿಯಾಗಿರ್ತಕ್ಕಂತಹ ಉತ್ತರ. ಸೊ ಈ ರೀತಿ ಕ್ವಶನ್ಸ್ಗಳು ನಿಮ್ಮ ಒಂದು ಎಕ್ಸಾಮ್ದಲ್ಲಿ ಬಂದಿತ್ತು, PC ಎಕ್ಸಾಮ್ದಲ್ಲಿ. ಸೊ ಇದಾದ ನಂತರ ನೆಕ್ಸ್ಟ್ ಹೈಕೋರ್ಟ್ ಬಗ್ಗೆನೂ ಕೇಳಿದ್ರು. ಕರ್ನಾಟಕ ಹೈಕೋರ್ಟ್ ಇಲ್ಲಿ ಕೆಳಗೆ ಇದೆ ನೋಡ್ರಿ, ಇಲ್ಲಿ ನಾನು ರೌಂಡ್ ಮಾಡ್ತಾ ಇದ್ದೀನಿ. ಕರ್ನಾಟಕ ಹೈಕೋರ್ಟ್ ಬಗ್ಗೆ ನಾನು ನಿಮಗೆ ಹೇಳಿದ್ದೆ. 1884ರಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥದ್ದು ಬೆಂಗಳೂರಿನಲ್ಲಿದೆ. ಇದರ ಇನ್ನೊಂದು ಪೀಠಿಕೆ ಎಲ್ಲಿದೆ ಅಂತ, ಸಾರಿ, ಇನ್ನೊಂದು ಪೀಠ ಎಲ್ಲಿದೆ ಅಂತ ಹೇಳಿ ಕೇಳಿದ್ರು ಇಲ್ಲಿ ಎಕ್ಸಾಮ್ದಲ್ಲಿ, ನಿಮ್ಮ PC ಎಕ್ಸಾಮ್ದಲ್ಲಿ. ಸೊ ಇದರ ಇನ್ನೊಂದು ಪೀಠ ಎರಡು ಕಡೆ ಇದೆ ನಮ್ಮ ಕರ್ನಾಟಕದಲ್ಲಿ, ಧಾರವಾಡ ಮತ್ತು ಕಲಬುರಗಿದಲ್ಲಿ. ಸೊ ಧಾರವಾಡ ಇದಕ್ಕೆ ಸರಿಯಾಗಿರ್ತಕ್ಕಂತಹ ಉತ್ತರ ಆಗ್ತೈತಿ ನಿಮ್ಮ ಎಕ್ಸಾಮ್ದಲ್ಲಿ. ಸೊ ಎಲ್ಲವೂ ಕೂಡ ಸರಿಯಾಗಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೆ ಎಲ್ಲ ಹೈಕೋರ್ಟ್ಸ್ಗಳನ್ನ ಏನೇನು ಅಂತೇಳಿ. ಸೊ ಚಿತ್ರದ ಮುಖಾಂತರ ನೆನಪಿಟ್ಕೊಳ್ಳಿಕ್ಕೆ ಈಸಿ ಆಗಲಿ ಅಂತ ಹೇಳಿ ನಿಮಗೆ. ಇದಾದ ನಂತರ ಸಮವರ್ತಿ ಪಟ್ಟಿಯಲ್ಲಿರುವಂತಹ ಪ್ರಮುಖ ವಿಷಯಗಳು. ಸೊ ಈ ರೀತಿ ಒಂದು ಕ್ವಶನ್ ಬಂದಿತ್ತು ನಿಮಗೆ. ಸೊ ಇದರಲ್ಲಿ ಸಮವರ್ತಿ ಪಟ್ಟಿ ಬೇರೆದು ಬಂದಿತ್ತು, ಇನ್ನೊಂದು ರಾಜ್ಯ ಪಟ್ಟಿಯಲ್ಲಿ ಬಂದಿತ್ತು. ಆದರೆ ಇಲ್ಲಿ ಇನ್ನೊಂದು ಇಲ್ಲಿಂದಾನು ಒಂದು ಕ್ವಶನ್ ಬಂದಿತ್ತು ನೋಡ್ರಿ. ಇಲ್ಲಿ IPC ಅಂತ ಹೇಳಿ ಬಂದಿತ್ತು. IPC long form ಇತ್ತು ಅಲ್ಲಿ. So IPC Indian Penal Code, penal ಆಗೈತೆ ಇದು, ಪ್ರಿಂಟ್ ಮಿಸ್ ಆಗಿದೆ. So Penal Code, okay, Indian Penal Code ಅಂತ ಹೇಳಿ ಇದನ್ನು ಕೂಡ ನಿಮ್ಮ PC ಎಕ್ಸಾಮ್ದಲ್ಲಿ ಕೇಳಲಾಗಿತ್ತು. IPL ಅಂತ, IPC ಅಂತ ಹೇಳಿ, IPL ಅಲ್ಲ, IPC ಅಂತ ಹೇಳಿ, ಇಂಡಿಯನ್ ಪೆನಲ್ ಕೋಡ್. ನೆಕ್ಸ್ಟ್ ಇದಾದ್ಮೇಲೆ ಸಂವಿಧಾನವನ್ನು ತಿದ್ದುಪಡಿ ಮಾಡ್ಬೇಕಂತಂದ್ರೆ ಇದಕ್ಕೆ ಯಾವ ಒಂದು ಅನುಚ್ಛೇದ ವಿಧಿ ಇದೆ ಅಂತ ಕೇಳಿದ್ರು. 368ನೇ ಒಂದು ಅನುಚ್ಛೇದ ವಿಧಿ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ವಿಷಯದೊಳಗೂ ಬಂದಿವೆ ಕ್ವಶನ್ಸ್ಗಳು. ಸೊ ಎಲ್ಲವೂ ಹುಡುಕಿ ಮಾಡ್ಬೇಕಂತಂದ್ರೆ ಒಂದು ಸ್ವಲ್ಪ ಟಫ್ ಟಾಸ್ಕ್ ಆಗಿರ್ತಕ್ಕಂಥದ್ದು ಇದು. ಆಮೇಲೆ ಇಲ್ಲೊಂದು ಕೇಳಿದ್ರು ನಿಮಗೆ ಅಟಾರ್ನಿ ಜನರಲ್ ಬಗ್ಗೆ ಒಂದಿತ್ತು, ಇಲ್ಲಿದೆ ನೋಡ್ರಿ. ಇಲ್ಲಿ ಸಂಸತ್ತಿನ ಸದಸ್ಯನಲ್ಲದ, ಲಾಸ್ಟ್ ಲೈನ್ ನೋಡ್ರಿ ಇಲ್ಲಿ, ಸಂಸತ್ತಿನ ಸದಸ್ಯನಲ್ಲದಿದ್ದರೂ ಅಧಿವೇಶನದಲ್ಲಿ ಭಾಗವಹಿಸುವ ಮತ್ತು ಮಾತನಾಡುವ ಏಕೈಕ ಅಧಿಕಾರಿಯಾಗಿದ್ದಾರೆ, ಅದು ಯಾರು ಅಂತ ಕೇಳಿದ್ರು ಅವರು. ಅದು ಯಾರು ಅಂತಂದ್ರೆ ಅಟಾರ್ನಿ ಜನರಲ್. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ. ಆಮೇಲೆ ಸದನದಲ್ಲಿ ನಡೆಯುವ ಚುನಾವಣೆಯಲ್ಲಿ ಮತದಾನ ಮಾಡಲು ಇವರಿಗೆ ಬರುವುದಿಲ್ಲ ಅಂತ ಕೂಡ ನಾನು ಇಲ್ಲಿ ನಿಮಗೆ ವಿಡಿಯೋದಲ್ಲಿ ಅದನ್ನು ಎಕ್ಸ್ಪ್ಲೇನ್ ಮಾಡಿ ಹೇಳಿದೆ. ಸೊ ಈ ಒಂದು ಕ್ವಶನ್ ಕೂಡ ನಿಮ್ಮ PC ಎಕ್ಸಾಮ್ದಲ್ಲಿ ಅಟಾರ್ನಿ ಜನರಲ್ ಬಗ್ಗೆ ಕೇಳಿದರು. ಸೊ ಬಹಳಷ್ಟು ಕ್ವಶನ್ಸ್ಗಳಿದಾವು, ಡೈರೆಕ್ಟಾಗಿ ಕ್ವಶನ್ಸ್ಗಳು ಬಂದಿವೆ ನಿಮ್ಮ ಎಕ್ಸಾಮ್ದಲ್ಲಿ. ಇದಾದ ನಂತರ ಇಲ್ಲೊಂದು ಸೈನ್ಸ್ಗೆ ಸಂಬಂಧವಾಗಿರ್ತಕ್ಕಂಥದ್ದು ಕೇಳಿದರು. ಸೊ ಇದನ್ನು ಕೂಡ ನಾನು ನಿಮಗೆ ಹೇಳಿದ್ದೆ. ಕುಷ್ಠರೋಗ ಇದಕ್ಕೆ ಇನ್ನೊಂದು ಹೆಸರೇನು, ಯಾವ ರೋಗ ಇನ್ನೊಂದು ಇದಕ್ಕೆ ಹೆಸರು ಅಂತ ಕೇಳಿದ್ರು. ಹ್ಯಾನ್ಸನ್ಸ್ ಕಾಯಿಲೆ, ಹ್ಯಾನ್ಸನ್ಸ್ ಕಾಯಿಲೆ ಕೇಳಿದ್ರು. I think ಅವರು ಹ್ಯಾನ್ಸನ್ಸ್ ಕಾಯಿಲೆಗೆ ಇನ್ನೊಂದು ಹೆಸರು ಅಂತ ಕೇಳಿದ್ರು, ಅದು ಕುಷ್ಠರೋಗ. ಇದಾದ ನಂತರ ಸೈನ್ಸ್ಗೆ ಸಂಬಂಧವಾಗಿರ್ತಕ್ಕಂಥ ಇನ್ನೊಂದು ಕ್ವಶನ್ ಕೇಳಿದ್ರು ನಮ್ಮಿಂದ, ಈ ನಮ್ಮ ವಿಡಿಯೋದಿಂದ. ಸೊ ಗಿಡಗಳ ವಯಸ್ಸನ್ನ ಯಾವ ರೀತಿ ಕಂಡು ಹಿಡಿತೀವಿ ಅಂತ ಹೇಳಿ, ಗಿಡದ ವಯಸ್ಸನ್ನ ಕಂಡು ಹಿಡಿಯುತ್ತಾರೆ. ಇದನ್ನು ಪೂರ್ತಿ ಬಹಳ ಎಕ್ಸ್ಪ್ಲೇನ್ ಮಾಡಿ ಹೇಳಿದ್ದೆ ನಿಮಗೆ. ಸೊ ಈ ಒಂದು ರಿಂಗ್ಗಳಿಗೆ ನಾವು ವಲಯಗಳು ಅಂತ ಹೇಳ್ತೇವೆ, ಕಾಂಬಿಯಮ್ ಅಂತ ಹೇಳ್ತೇವೆ, ಕ್ಯಾಂಬಿಯಮ್ ಅಂತ ಹೇಳ್ತೇವೆ. ಸೊ ಈ ವಲಯಗಳು ಏನಿದಾವು, ಇವು ರಿಂಗ್ಸ್ಗಳಿದಾವು, ಈ ರಿಂಗ್ಸ್ಗಳ ಮುಖಾಂತರ ಏನು ಮಾಡ್ತೇವೆ ನಾವು, ಅವರ ಒಂದು ವಯಸ್ಸನ್ನು ನಾವಿಲ್ಲಿ ಕಂಡು ಹಿಡಿತೀವಿ. ಸೊ ಇದು ಕೂಡ ನಿಮ್ಮ ಎಕ್ಸಾಮ್ದಲ್ಲಿ ಬಂದಿತ್ತು.
ನೆಕ್ಸ್ಟ್ ಇಲ್ಲಿ ಇನ್ನೊಂದು ಕ್ಯಾನಾಬೀಸ್ ಸಸ್ಯದ ಬಗ್ಗೆ ಒಂದು ಬಂದಿತ್ತು ನಿಮಗೆ. ಕ್ಯಾನಾಬೀಸ್ ಗಾಂಜಾ ಅಂತೇಳಿ ಬಂದಿತ್ತು ನೋಡ್ರಿ, ಗೊತ್ತಿರ್ಬೋದು ನಿಮಗೆ. ಗಾಂಜಾ ಯಾವುದರಿಂದ ಉತ್ಪತ್ತಿ ಮಾಡ್ತಾರೆ ಅಂತ ಹೇಳಿ ಕ್ಯಾನಾಬೀಸ್, ಅದು ಕ್ಯಾನಾಬೀಸ್ದಿಂದ ಏನು ಮಾಡ್ತಾರೆ, ಉತ್ಪತ್ತಿಯನ್ನ ಮಾಡ್ತಾರೆ ಗಾಂಜಾವನ್ನ. ಸೊ ಅಲ್ಲಿ ಡೈರೆಕ್ಟ್ ಆಗಿ ನಿಮಗೆ ಕ್ವಶನ್ಸ್ದಲ್ಲಿತ್ತು ಗಾಂಜಾ ಗಿಡ ಅಂತೇಳಿ. ಓಕೆ, ಗಾಂಜಾ ಗಿಡ ಎದರಲ್ಲಿ ಕನ್ನಡದಲ್ಲಿ ನೋಡಿದರೆ ಗಾಂಜಾ ಗಿಡ ಡೈರೆಕ್ಟ್ ಆಗಿನ ನಿಮ್ಗೆ ಆನ್ಸರ್ ಸಿಗ್ತೈತಿ ಇಲ್ಲಿ, ಗಾಂಜಾವನ್ನು ಉತ್ಪತ್ತಿ ಮಾಡುವುದು. ಆದರೆ ಇಂಗ್ಲೀಷದಲ್ಲಿ ನಾವು ನೋಡಿದ್ವಿ ಅಂತಂದ್ರೆ ಕ್ಯಾನಾಬೀಸ್ ಅಂತೇಳಿ ಆಗ್ತೈತಿ. ಇದಾದ ನಂತರ ನೆಕ್ಸ್ಟ್ ಇರುವಂಥದ್ದು ಯಾವುದು? ಕೃತಕ ಮಳೆ ಬಗ್ಗೆನೂ ಕೇಳಿದ್ರು ನಿಮಗೆ. ಇಲ್ಲಿ ನೋಡಿ ಎರಡನೇ ಲೈನು, ಕೃತಕ ಮಳೆ ಸುರಿಸುವಿಕೆಯಲ್ಲಿ ಬಳಸ್ತಾರೆ, ಯಾವುದು ಉಪಯೋಗಿಸ್ತಾರೆ? ಸಿಲ್ವರ್ ಅಯೋಡೈಡ್ ಅಂತ ಹೇಳಿ. ಇವೆಲ್ಲವೂ ಸಹ ಎಕ್ಸ್ಪ್ಲೇನ್ ಮಾಡಿರ್ತಕ್ಕಂಥದ್ದು ನಮ್ಮ ವಿಡಿಯೋಸ್ಗಳಲ್ಲಿ. ಸೊ ನೆಕ್ಸ್ಟ್ ನೋಡೋಣ. ಗೌತಮ್ ಬುದ್ಧ ಇದು ಜೈನ ಧರ್ಮ ಮತ್ತು ಬೌದ್ಧ ಧರ್ಮದ ಬಗ್ಗೆ ಕೇಳಿದ್ರು. ಸೊ ಜೈನ ಧರ್ಮದ ಬಗ್ಗೆ ಕೆಲವೊಂದಿಷ್ಟು ಇನ್ನೊಂದು ಸ್ವಲ್ಪ ಡೌಟ್ ಇದೆ, ಅದು ಜೈನ ಧರ್ಮದ ಸ್ಥಾಪಕ ಅಂತೇಳಿ. ಸೊ ಒಂದ್ಸಲಿ ಅದರದ ಆನ್ಸರನ್ನು KSPದವರು ಬೇರೆ ಆನ್ಸರ್ ಕೊಟ್ಟಿದ್ರು ಅದಕ್ಕೆ. ಸೊ ಇಲ್ಲಿ ಬೌದ್ಧ ಧರ್ಮದ ಯಾವುದೇ ರೀತಿ ಇರ್ತಕ್ಕಂತಹ ಡೌಟ್ ಅಂತೂ ಇಲ್ಲ. ಇದರ ಒಂದು ಸ್ಥಾಪಕ ಇರ್ತಕ್ಕಂಥದ್ದು ಗೌತಮ ಬುದ್ಧ. ಇದ್ರ ಬಗ್ಗೆ ಡಿಟೇಲ್ ಆಗಿ ಇಲ್ಲಿ ನಾವು ಚರ್ಚೆನ ಮಾಡಿದ್ವಿ ಈ ವಿಡಿಯೋದಲ್ಲಿ. ಓಕೆ, ಸೊ ಇಷ್ಟು ಕ್ವಶನ್ಸ್ಗಳನ್ನು ನಾವು ಸರಿಸುಮಾರಾಗಿ ನಾನು ಈಗ ಇಲ್ಲಿ 14 ಕ್ವಶನ್ಸ್, 13-14 ಕ್ವಶನ್ಸ್ಗಳನ್ನು ನಾನು ನಿಮಗೆ ಪ್ರೂಫ್ ಸಮೇತ ತೋರಿಸಿದೆ. ಸೊ 75 ಕ್ವಶನ್ಸ್ ಕೂಡ ಇದಾವು, ಸೊ ಇಲ್ಲ ಅಂತಲ್ಲ. ಆಮೇಲೆ ಇದರಲ್ಲಿ ಕೆಲವೊಂದಿಷ್ಟು ಮೆಂಟಲ್ ಎಬಿಲಿಟಿಗೆ ಸಂಬಂಧವಾಗಿದ್ದಾವು, ಆಮೇಲೆ ಡೈರೆಕ್ಟ್ ಆಗಿರ್ತಕ್ಕಂಥ ಕ್ವಶನ್ಸ್ ಇದಾವು, ಇಂಡೈರೆಕ್ಟ್ ಕ್ವಶನ್ಸ್ ಕೂಡ ಇದಾವು. ಇಲ್ಲ ಅಂತ ಹೇಳಿಲ್ಲ, ಓದಿರ್ತಕ್ಕಂಥ ಕ್ವಶನ್ಸ್ಗಳು ಬಹಳಷ್ಟು ಬಂದಿವೆ, ಅವುಗಳನ್ನ ಹುಡುಕ್ಬೇಕು. ಆಮೇಲೆ ಅವುಗಳನ್ನ ಹುಡುಕಿ ಸ್ಕ್ರೀನ್ಶಾಟ್ ತೆಗೆದುಕೊಂಡು ಹಾಕಬೇಕು ಆಗಿರ್ತಕ್ಕಂಥದ್ದು ಒಂದು ಕೆಲಸ. ಆಮೇಲೆ ಸೊ ಅಷ್ಟೆಲ್ಲ ಪ್ರೂಫು ಇಷ್ಟು ಸಾಕಂತೇಳಿ ಅನಿಸ್ತೈತಿ, ನನಗೆ ಅಂತೂ ಅನಿಸ್ತು ಪ್ರೂಫು ನಿಮಗೆ ಸಾಕು ಅಂತೇಳಿ. ಸೊ ಬೇರೆ ಕ್ವಶನ್ಸ್ಗಳು ಕೂಡ ನಮ್ಮ ವಿಡಿಯೋದಿಂದ ಬಂದಿವೆ, ಇಲ್ಲ ಅಂತಲ್ಲ. ಆದರೆ ಅವುಗಳಿಗೆ ಒಂದು ಸ್ವಲ್ಪ ಎಲ್ಲ ಈ ರೀತಿ ಮಾಡಲಿಕ್ಕೆ ಒಂದು ಸ್ವಲ್ಪ ಟಫ್ ಆಗ್ತೈತಿ, ಎಲ್ಲ PDF ಹುಡ್ಕಾಡ್ಬೇಕು, ಅವುಗಳನ್ನ ಸ್ಕ್ರೀನ್ಶಾಟ್ ತೆಗೆದುಕೊಳ್ಳೋದು ಒಂದು ಸ್ವಲ್ಪ. ಸೊ ಆ ಒಂದು ಕಾರಣದಿಂದ ಇಷ್ಟು ನಿಮಗೆ ಇದು ಪ್ರೂಫ್ ಆಗಿ ಕೊಟ್ಟಿದ್ದೇವೆ ನಾವು. ಆಮೇಲೆ ಓದಿರ್ತಕ್ಕಂತಹ ಯಾರೆಲ್ಲ ನಮ್ಮ ಒಂದು ಕೋರ್ಸನ್ನು ತೆಗೆದುಕೊಂಡಿರೋ ಅವ್ರಿಗಂತೂ ಗೊತ್ತಾಗಿರಲೇಬೇಕು, ಗೊತ್ತಾಗಿರಬಹುದು ಅವರಿಗೆ. ಸೊ ಯಾವ ಒಂದು ಸರಿಯಾಗಿ ನೋಡಿ ಸರಿಯಾಗಿ ಸ್ಟಡಿ ಮಾಡಿದರೆ ಅವ್ರಿಗೆ ಆಗಬಹುದು. ಸೊ ಮತ್ತೊಂದು ನನಗೆ ಒಂದು ವಿಚಾರ ಏನು ಅಂತಂದರೆ, ನಾವು ಬಹಳ ಕಡಿಮೆ ರೇಟ್ದಲ್ಲಿ ಏನೋ ಒಂದು 200ಗೆ ಪರ್ ವಿಷಯವನ್ನು, ಪರ್ ಸಬ್ಜೆಕ್ಟನ್ನು ನಾವು 200 ರುಪೀಸ್ದಲ್ಲಿ ಕೊಟ್ಟು ಏನೋ ತಪ್ಪು ಮಾಡಿದ್ನೇನೋ ಅಂತ ಅನಿಸ್ತಾ ಇದೆ ನನಗೆ. ಯಾಕಂತಂದರೆ ಇದು 200 ಯಾವುದೇ ಒಂದು ಲೆಕ್ಕಕ್ಕಿಲ್ಲದಾಗೆ ಮಾಡಿಬಿಟ್ರು ಕೆಲವೊಂದಿಷ್ಟು ವಿದ್ಯಾರ್ಥಿಗಳು. ಸೊ ಬಹಳಷ್ಟು ಜನರು ಸರಿಯಾಗಿ ಅದನ್ನು ಕ್ಲೀನಾಗಿ ನೋಡಲಿಲ್ಲ. ಸೊ ಆದ್ದರಿಂದ ಬಹಳಷ್ಟು ಜನರ ಸ್ಕೋರ್ ಕೂಡ ಮಾಡಲಿಕ್ಕೆ ಆಗಿಲ್ಲ ಕೆಲವೊಬ್ಬರಿಗೆ. ಸೊ ನಾನು ನಿಮಗೆ ಮೊದಲೇ ಹೇಳಿದ್ದೆ, ಸೊ ಸರಿಯಾಗಿ ನೋಡಿ, ಸರಿಯಾಗಿ ನೀವು ನೋಡಿ ನೀವು ಸ್ಟಡಿಯನ್ನು ಮಾಡಿದರೆ, ಸೊ 75 ನೀವು ಒಂದು ವೇಳೆ ನಮ್ಮ ವಿಡಿಯೋದಿಂದ ಸರಿಯಾಗಿ ನೋಡಿ ಇದನ್ನು ಸ್ಟಡಿ ಮಾಡಿದ್ದೇ ಆದಲ್ಲಿ, ಸೊ ನಿಮ್ಮ ಸೆಲೆಕ್ಷನ್ ಆಗುವಂಥದ್ದು ಗ್ಯಾರಂಟಿ ಆಗ್ತಿತ್ತು. ಓಕೆ, ಯಾವುದೇ ರೀತಿ ಇರ್ತಕ್ಕಂಥ ಡೌಟ್ಸೇ ಇರ್ತಿರ್ಲಿಲ್ಲ ಇದ್ರೊಳಗೆ. 75 ಗ್ಯಾರಂಟಿ ಆಗ್ತಿತ್ತು ನಿಮ್ಮದು. ಆದರೆ ಬಹಳಷ್ಟು ಜನರು ಏನು ಮಾಡಿಬಿಟ್ರಿ, ನೆಗ್ಲೆಕ್ಟ್ ಮಾಡಿಬಿಟ್ಟಿರಿ ಅಂತೇಳಿ ಅನ್ನಿಸ್ತೈತಿ ನನಗೆ. ಸೊ ಯಾರೆಲ್ಲ ಕ್ಲೀನಾಗಿ ನೋಡ್ಯಾರಿ ಅವರು ಮಾಡ್ಯಾರೆ. ಕೆಲವೊಬ್ಬರು 77 ಒಬ್ಬರು ಮಾಡ್ಯಾರೆ, ಆಮೇಲೆ 79 ಒಬ್ಬರು ಮಾಡ್ಯಾರೆ. ಅವರಿಬ್ಬರು ನನಗೆ ಮೆಸೇಜ್ ಮಾಡಿದರು, ಸೊ ನಿಮ್ಮ ವಿಡಿಯೋದಿಂದ ಭಾಳ ಹೆಲ್ಪ್ಫುಲ್ ಆಗಿದೆ ಅಂತೇಳಿ. ಸೊ ಇವ್ರದಂತೂ ಸೆಲೆಕ್ಷನ್ ಪಕ್ಕಾನೇ ಇದೆ. ಆಮೇಲೆ ಉಳಿದಿರ್ತಕ್ಕಂಥದ್ದು ಇನ್ನೂವರೆಗೂ ಯಾರೂ ನನಗೆ ಮೆಸೇಜ್ ಮಾಡಿಲ್ಲ. ಸೊ ನೋಡೋಣ ಏನಾಗ್ತೈತಿ ಅಂತೇಳಿ. ಆದರೂ ಕೂಡ ನೀವು ಈ ವಿಡಿಯೋ, ನಾನು ನಿಮ್ಗೆ ಮೊದಲೇ ಹೇಳಿದ್ದೆ, ನಮ್ಮ ವಿಡಿಯೋಸ್ಗಳನ್ನ ಬಿಟ್ಟು ಬೇರೆದು ಏನೂ ನೋಡಲಿಲ್ಲ ಅಂದ್ರೂ ನಡಿತೈತಿ. ಸೊ ನಾನು ನಿಮಗೆ ಪ್ರಿಪ್ರೇಷನನ್ನು ಕರೆಕ್ಟಾಗಿ ಮಾಡಿಸ್ತೇನೆ ನಿಮ್ಮ ಎಕ್ಸಾಮ್ ಬರೋದಕ್ಕಿಂತ ಮುಂಚೆ ಅಂತ ಹೇಳಿದ್ದೆ. ಸೊ ಬೇರೆಯವರು ಬಹುಶಃ ಅವರಿಗೆ ನಮ್ಮ ಮೇಲೆ ನಂಬಿಕೆ ಇರದೇ ಇರಬಹುದು. ಸೊ 200 ಕೊಟ್ಟು ಅವ್ರು ಏನು ಮಾಡಿದರು, ಆಯ್ತು ಬಿಡು 200 ಹೋದ್ರು ಹೋಗಲಿ ಅಂಥೇಳಿ ಏನು ಮಾಡಿದರು ಅವರು, ನೆಗ್ಲೆಕ್ಟ್ ಮಾಡಿದ್ರು, ಸರಿಯಾಗಿ ನೋಡಲಿಲ್ಲ ಅವರು ಅಂತೇಳಿ ನನಗೆ ಅನ್ನಿಸ್ತಾ ಇದೆ. ಆದರೂ ಇರಲಿ, ನೋಡೋಣ. ಈಗ ಒಂದು ನಾವು ಬೇಗನೆ ಒಂದು ಹೊಸದಾಗಿರ್ತಕ್ಕಂಥ ಬ್ಯಾಚನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ 2022ರ PC ಎಕ್ಸಾಮ್ಗೋಸ್ಕರ. ಆಮೇಲೆ ಮುಂದೆ ಬರ್ತಕ್ಕಂತಹ KSRP ಆಗಿರಬಹುದು, ಆಮೇಲೆ DR ಮತ್ತು CR ಏನು ಎಕ್ಸಾಮ್ ಇದೆ, ಸೊ ಆ ಎಕ್ಸಾಮ್ಗೂ ಕೂಡ ನಾವು ಒಂದು ಹೊಸದಾಗಿರ್ತಕ್ಕಂಥ ಬ್ಯಾಚನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಸೊ ಆ ಬ್ಯಾಚ್ಗೆ ನೀವು ಜಾಯ್ನ್ ಆಗಬೇಕು ಅಂತಂದರೆ, ಸೊ ಬೇಗನೆ ನೀವು 8861927838 ನಂಬರ್ಗೆ, ಈ ನಂಬರ್ಗೆ ನೀವು ಕಾಲ್ ಮಾಡಿ ಮತ್ತು ಜಾಯ್ನ್ ಆಗಿ ಅಂತ ಹೇಳ್ತಾ, ಆಮೇಲೆ ಇದರ ಫೀಸ್ ಸ್ಟ್ರಕ್ಚರನ್ನು ನಾನು ನಿಮಗೆ ನೆಕ್ಸ್ಟ್ ನಾಳೆಯ ದಿನ ಒಂದು ವಿಡಿಯೋದಲ್ಲಿ ನಾನು ಅದನ್ನು ನಿಮಗೆ ಹೇಳ್ತೇನೆ, ಏನೇನು ಫೀಸ್ ಇರ್ತೈತೆ ಅಂತೇಳಿ. ಸೊ ಹೆದರುವಂಥ ಅವಶ್ಯಕತೆ ಇಲ್ಲ. ಆದರೂ ಕೂಡ ಈ ಒಂದು 200 ರುಪೀಸ್ ಇಟ್ಟಿರ್ತಕ್ಕಂಥದ್ದು ಪರ್ ಸಬ್ಜೆಕ್ಟು ಎಲ್ಲರಿಗೂ ಅನುಕೂಲವಾಗಲಿ ಅಂತ ಇಟ್ಟಿರ್ತಕ್ಕಂಥದ್ದು ನಾನು. ಯಾಕಂತಂದ್ರೆ ಇಷ್ಟೆಲ್ಲ ಕಷ್ಟಪಟ್ಟು ರೆಡಿ ಮಾಡೋದು ಯಾರು ರೆಡಿ ಮಾಡಿರ್ತಾರೆ ಅವ್ರಿಗೆ ಗೊತ್ತದು ಎಷ್ಟು ಕಷ್ಟ ಇದೆ ಅಂತೇಳಿ ಒಂದು ವಿಡಿಯೋ ಮಾಡಬೇಕಂತೇಳಿ. ಸೊ ಆ ಒಂದು ಕಾರಣದಿಂದ ನೀವು ಜಾಯ್ನ್ ಆಗಬೇಕು ಅಂತಂದರೆ ಈ ನಂಬರ್ಗೆ ಕರೆ ಮಾಡಿ ಬೇಗನೆ ಜಾಯ್ನ್ ಆಗಬಹುದು ಮುಂದಿನ ಒಂದು ಎಕ್ಸಾಮ್ಗೆ. ಸೊ ಈಗಲಿಂದಲೇ ನೀವು ತಯಾರಿಯನ್ನು ನಡೆಸಿದರೆ ಮಾತ್ರ ನೀವು ಎಕ್ಸಾಮ್ಗೆ ಏನಾಗ್ತೀರಾ, ಸಕ್ಸಸ್ಸನ್ನು ಪಡ್ಕೋತೀರಾ, ಇಲ್ಲ ಅಂತಂದರೆ ಆಗೋದಿಲ್ಲ ಅದು. ಆಮೇಲೆ ಅದ್ರ ಜೊತೆಗೆ ಇನ್ನೊಂದು ನಾವೊಂದು ಮಾತು ಹೇಳಬೇಕಾಗಿದೆ ಎಲ್ಲರಿಗೂ, ಏನು ಅಂತಂದರೆ, ಸೊ ಯಾರ್ಯಾರಿಗೆಲ್ಲ ಕಡಿಮೆ ಮಾರ್ಕ್ಸ್ ಬಂದಿವೆ ಬೇಜಾರು ಮಾಡ್ಕೋವಂಥ ಅವಶ್ಯಕತೆ ಇಲ್ಲ. ಸೊ ಬೇಗನೆ ಈ ನಮ್ಮ ಕೋರ್ಸ್ಗೆ ಜಾಯ್ನ್ ಆಗಿ ಅದ್ರ ಜೊತೆಗೆ ನೀವು ಏನು ಮಾಡ್ಕೋಬಹುದು, ನಿಮ್ಮ ಎಕ್ಸಾಮ್ ತಯಾರನ್ನು ಒಳ್ಳೆ ರೀತಿಯಿಂದ ನಡೆಸ್ಕೋಬಹುದು. ಸೊ ನಾನು ಹೇಳಿದ ಪ್ರಕಾರ ನಾನು ಈ ವರ್ಷ ಹೇಳಿದೆ, ನಾನು ನಿಮಗೆ 75 to 80 ಕ್ವಶನ್ಸ್ಗಳು ನಮ್ಮ ವಿಡಿಯೋದಿಂದ ಬರ್ತಾವ ಅಂತ ಹೇಳಿದೆ. ಆದರೂ 75 ಕ್ವಶನ್ಸ್ಗಳಾದ್ರೂ ಬಂದಾವಲ್ಲ. ಸೊ ಇಷ್ಟು ನನಗೆ ಹ್ಯಾಪಿ ಅನ್ನಿಸ್ತಾ ಇದೆ, ನಾನು ಮಾಡಿರ್ತಕ್ಕಂಥ ಒಂದು ಕೆಲಸ ಸಾರ್ಥಕ ಆಗಿದೆ ಅಂತೇಳಿ. ಆದರೆ ಸ್ಟಡಿ ಮಾಡುವಂಥದ್ದು ಕೆಲಸ ನಿಮ್ಮದು ಇರ್ತೈತಿ. ಸೊ ಅದನ್ನು ಕೂಡ ನೀವು ಮಾಡಬೇಕಾಗಿರ್ತಕ್ಕಂಥದ್ದು. ಓಕೆ, ಸ್ಟಡಿ ಮಾಡಬೇಕಲ್ಲ ನೀವು, ಸೊ ಅದು ನಿಮ್ಮ ಕೆಲಸ.
ಓಕೆ, ಸೊ ಯಾರೆಲ್ಲ ಇಂಟ್ರೆಸ್ಟ್ ಇದೆ, ಸೊ ಆಮೇಲೆ ಯಾರಿಗೆ ಕಡಿಮೆ ಮಾರ್ಕ್ಸ್ ಬಂದಿವೆ ಅವರು ನಿರಾಸೆ ಆಗುವಂಥದ್ದು, ದುಃಖ ಪಡುವಂಥದ್ದು ಅವಶ್ಯಕತೆ ಇಲ್ಲ. ಸೊ ಇನ್ನೂ ಚಾನ್ಸ್ ಇದೆ. ಸೊ ಆ ಒಂದು ಚಾನ್ಸನ್ನು ಪಡ್ಕೊಂಡು ನೀವು ನೆಕ್ಸ್ಟ್ ಎಕ್ಸಾಮ್ಗೂ ಸಹ ಈಗಲಿಂದನೇ ತಯಾರು ನಡೆಸ್ಕೋಬೇಕು. ಆಮೇಲೆ ಯಾರು ನಿಮ್ಮ ಅಪ್ಲಿಕೇಶನ್ ಏನು ಬರ್ತೈತಲ್ಲ ಹಾಕಲಿಕ್ಕೆ, ಅಪ್ಲಿಕೇಶನ್ ಹಾಕೋದಕ್ಕಿಂತ ಮುಂಚೆ ಯಾರು ರೆಡಿ ಆಗಿರ್ತಾರಲ್ಲ ಎಕ್ಸಾಮ್ಗೆ, ಯಾರು ರೆಡಿಯಾಗಿ ಕುಂತಿರ್ತಾರಲ್ಲ ಅವ್ರು ಮಾತ್ರ ಏನಾಗ್ತಾರೆ, ನೀವು ಎಕ್ಸಾಮ್ದಲ್ಲಿ ಸಕ್ಸಸ್ಸನ್ನು ಕಾಣ್ತೀರಾ. ಎಕ್ಸಾಮ್ ಅಪ್ಲಿಕೇಶನ್ ಹಾಕೋಕ್ಕಿಂತ ಮುಂಚೆ ರೆಡಿಯಾಗಿ ಕುಂತಿರ್ಬೇಕು, ಅವ್ರು ಮಾತ್ರ ಸಕ್ಸಸ್ ಆಗ್ತಾರೆ, ಇಲ್ಲ ಅಂತಂದ್ರೆ ಸಕ್ಸಸ್ ಆಗೋದು. ಸೊ ಎಕ್ಸಾಮ್ ಇನ್ನೂ ಒಂದು ತಿಂಗಳು ಇರ್ತೈತಿ, ಇನ್ನು 15 ದಿನ ಇರ್ತೈತಿ. ಆಮೇಲೆ ಅಪ್ಲಿಕೇಶನ್ ಹಾಕಿದ ಮೇಲೆ ನಾನು ಸ್ಟಡಿ ಮಾಡ್ತೇನೆ ಅಂತಂದ್ರೆ ಖಂಡಿತ ನಿಮ್ಮದು ಆಗೋದಿಲ್ಲ. ಆಮೇಲೆ ಈ ಕ್ಲಾಸ್ದಲ್ಲಿ ಏನು ನಾವು ಕ್ಲಾಸ್ದಲ್ಲಿ ವಿಡಿಯೋಸ್ದಲ್ಲಿ ಏನು ಹೇಳ್ತೀವಿ, ಆವಾಗಲೇ ನೀವು ಸರಿಯಾದ ಕ್ರಮದಲ್ಲಿ ನೀವು ಸ್ಟಡಿಯನ್ನು ಮಾಡಿದ್ದೇ ಆದಲ್ಲಿ ನೀವು ಗ್ಯಾರಂಟಿ ಏನಾಗಬಹುದು, ಕ್ಲಿಕ್ ಆಗ್ತೀರಾ, ನಿಮ್ಮ ಸೆಲೆಕ್ಷನ್ ಆಗೇ ಆಗ್ತೈತಿ. ಸೊ ಆ ಒಂದು ಕಾರಣದಿಂದ ಈ ಒಂದು ಕೋರ್ಸನ್ನು ನೀವು ಜಾಯಿನ್ ಮಾಡ್ಕೋಬೇಕು ಅಂತಂದರೆ ಸ್ಮಾರ್ಟ್ ಕೋರ್ಸ್ ಯಾವ ರೀತಿ ಇದೆ ಅಂತಂದರೆ ಬೇರೆ ಏನೂ ಇಲ್ಲ ಅದರಲ್ಲಿ. ನಿಮ್ಮ ಎಕ್ಸಾಮ್ಗೆ ಏನು ಓದಬೇಕಾಗಿದೆ ಅದಷ್ಟೇ ಇದೆ, ಬೇರೆ ಫಾಲ್ತು ಏನೂ ಇರೋದಿಲ್ಲ ಅದರಲ್ಲಿ. ಆಮೇಲೆ ಬಹಳ ಬೇಗ ಬೇಗನೆ ನೀವು ಬಹಳಷ್ಟು ಸಲ ರಿವಿಷನ್ ಮಾಡ್ಕೋಬಹುದು ಆ ಒಂದು ನಮ್ಮ ಸ್ಮಾರ್ಟ್ ಕೋರ್ಸಸ್ದಿಂದ. ಸೊ ಒಂದು ಜಾಯ್ನ್ ಆಗಬೇಕಂತಂದ್ರೆ ನಂಬರ್ಗೆ ಕಾಲ್ ಮಾಡಿ ನೀವು ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳಿ. ಸೊ ಅದೇ ರೀತಿ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ಲೈಕ್ ಮಾಡಿ, ನಿಮ್ಗೆ ಶೇರ್ ಮಾಡಿ, ನಿಮ್ಮ ಎಲ್ಲ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ. ಸೊ ಬಹಳಷ್ಟು ಜನರು ಶೇರ್ ಮಾಡ್ತಾ ಇಲ್ಲ, ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಈ ಸ್ಮಾರ್ಟ್ ಕೋರ್ಸಸ್ ಬಗ್ಗೆ ತಿಳಿಸ್ತಾ ಇಲ್ಲ. ಸೊ ಅವ್ರಿಗೂ ಸಹ ತಿಳಿಸಿ. ಸೊ ಬಹಳಷ್ಟು ಜನರು ಏನಿರ್ತಾರೆ ಅಂತಂದ್ರೆ ಬಹಳಷ್ಟು ಜನರು ಸೆಲ್ಫಿಶ್ ಇರ್ತಾರೆ. ನಾನು ಬೇರೆದವ್ರಿಗೆ ತಿಳಿಸಿದ್ನಿ ಅಂತಂದ್ರೆ ಅವರು ಸಹ ಸ್ಟಡಿ ಮಾಡ್ತಾರೆ, ಎಕ್ಸಾಮನ್ನು ಕ್ಲಿಯರ್ ಮಾಡ್ತಾರೆ ಅಂತ ಹೇಳ್ತೈತಿ. ಸೊ ಆ ರೀತಿ ಏನೂ ಇರೋದಿಲ್ಲ. ಸೊ ನೀವು ಏನು ಮಾಡಬೇಕು ಅಂತಂದ್ರೆ ಬೇರೆಯವರಿಗೆ ಹೆಲ್ಪ್ ಆಗುವ ಥರ ಆಗ್ರಿ, ನೀವು ಸಹ ಅವ್ರಿಗೂ ಕೂಡ ಹೆಲ್ಪ್ ಆಗಲಿ. ಸೆಲ್ಫಿಶ್ ಆಗ್ಲಿಕ್ಕೆ ಹೋಗಬೇಡಿ ಜೀವನದಲ್ಲಿ. ಸೊ ಎಲ್ಲರಿಗೂ ಸಹ ಶೇರ್ ಮಾಡಿ ಈ ಒಂದು ವಿಡಿಯೋವನ್ನು, ಮಾಹಿತಿಯನ್ನು ಎಲ್ಲರಿಗೂ ತಲುಪಿಸ್ರಿ. ಓಕೆ, ಮತ್ತೆ ಒಂದು ಹೊಸದಾಗಿರ್ತಕ್ಕಂಥ ವಿಡಿಯೋದೊಂದಿಗೆ ಭೇಟಿ ಆಗ್ತೀನಿ. ಆಮೇಲೆ ಇದ್ರ ಕೋರ್ಸ್ ಬಗ್ಗೆ ನಾಳೆ ನಿಮಗೆ ಈ ಒಂದು ವಿಡಿಯೋ ಸಿಗ್ತೈತಿ. ಕೋರ್ಸ್ ಯಾವ ರೀತಿ ಇರ್ತೈತಿ, ಏನೇನೆಲ್ಲ ಅಂಥೇಳಿ 2022ರ ಕೋರ್ಸ್. ಸೊ ಅದಕ್ಕೆ ನೀವು ಜಾಯ್ನ್ ಆಗುವಂತಾರೆ. ಆಮೇಲೆ ಯಾರಿಗೆಲ್ಲ ಈಗ ಇಂಟ್ರೆಸ್ಟ್ ಇದೆ ಜಾಯ್ನ್ ಆಗಬೇಕಂತೇಳಿ ಈ ನಂಬರ್ಗೆ ಕರೆ ಮಾಡಿ ನೀವು ಜಾಯ್ನ್ ಆಗ್ಬೋದು. ಸೊ ಎಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್.